ಹಾಯ್ ಸ್ನೇಹಿತರೆ, welcome back our Siddu Update YouTube ಚಾನಲ್ಗೆ. ಸ್ನೇಹಿತರೆ, RRB D group ಮತ್ತು NTPCಗೆ ಸಂಬಂಧಿಸಿದಂತೆ ಸೈನ್ಸ್ ಸಬ್ಜೆಕ್ಟಿಗೆ ಸಂಬಂಧಿಸಿದ ಅತಿ ಹೆಚ್ಚು ಬಾರಿ ಕೇಳಲಾದ ಮಧ್ಯಮ ಮತ್ತು ಕಠಿಣ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಯಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡೋಣ. ಸ್ನೇಹಿತರೆ, ನೀವೇನಾದರೂ RRB D group ಮತ್ತು NTPCಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಿದ್ರೆ ಸ್ನೇಹಿತರೆ, ನಾವು ಆನ್ಸರನ್ನು ಹೇಳುವ ಮೊದಲಿಲ್ಲಿ ಕೊಟ್ಟಿರುವ 4 ಆಪ್ಷನ್ನಲ್ಲಿ ಯಾವುದು ಸರಿಯಾದ ಉತ್ತರ ಅನಿಸುತ್ತೆ ನಿಮಗೆ, ಅಥವಾ ಸರಿಯಾದ ಉತ್ತರ ನಿಮಗೆ ಗೊತ್ತಿತ್ತಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ಈಗ ಒಂದನೇ ಪ್ರಶ್ನೆ ಆನ್ಸರ್ ಗೊತ್ತಿತ್ತಂದ್ರೆ ಎ ಇದ್ದರೆ ಎ ಹಾಕ್ರಿ, ಬಿ ಇದ್ದರೆ ಬಿ ಹಾಕ್ರಿ, ಸಿ ಇದ್ದರೆ ಸಿ ಹಾಕ್ರಿ. ಒಂಥರ ಕ್ವಿಜ್ ಥರ ಇದನ್ನು ಕ್ಲಾಸನ್ನು ಮಾಡ್ತಾ ಹೋಗೋಣ. ಪ್ರತಿಯೊಬ್ಬರು ಕೂಡ ನಿಮ್ಮದು ಎಷ್ಟು ಆನ್ಸರ್ ಗೊತ್ತಿರ್ತಂದ್ರೆ ಅಷ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಗೊತ್ತಿಲ್ಲ ಅಂದರೂ ಟ್ರೈ ಮಾಡಿ, ನಾವು ಹೇಳಿದ ನಂತರ ಸರಿ ಇದೆ ಇಲ್ಲ ತಪ್ಪಿದೆ ಅಂತೇಳಿ ನಿಮಗೆ ತಿಳಿತದ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡೋದಾದರೆ, ಧ್ವನಿಯು ಯಾವುದರಲ್ಲಿ ವೇಗವಾಗಿ ಪ್ರಯಾಣಿಸುತ್ತದೆ? ಸ್ನೇಹಿತರೆ, ನಿಮಗೆ ಗೊತ್ತಿರುವ ಸರಿಯಾದ ಉತ್ತರ ಈ ಕೊಟ್ಟಿರುವ ನಾಲ್ಕರಲ್ಲಿ ಯಾವುದು ಸರಿಯಾದ ಉತ್ತರ ಇದೆ ನೋಡ್ರಿ, ಅದನ್ನು ಕಮೆಂಟ್ ಮೂಲಕ ತಿಳಿಸಿರಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಕಮೆಂಟ್ ಮಾಡಿರಿ ಅಂತ ತಿಳ್ಕೊತೀನಿ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಉಕ್ಕು ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಬೆಳಕಿನ ತೀವ್ರತೆಯನ್ನು ಅಳೆಯಲು ಬಳಸಲಾಗುವ ಸಾಧನ ಯಾವುದು ಅಂತ ಕೇಳಿರ್ತಾರ. ಬೆಳಕಿನ ತೀವ್ರತೆಯನ್ನು ಅಳೆಯಲು ಬಳಸಲಾಗುವ ಸಾಧನ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪ್ಲೋಟೋಮೀಟರ್ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಶಕ್ತಿಯ SI ಮಾನ ಅಥವಾ SI ಘಟಕ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಜೂಲ್ ಆಗಿರ್ತದ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರ್ತದ. ಸ್ನೇಹಿತರೆ, ನೀವೇನಾದರೂ RRB D group ಮತ್ತು NTPCಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಿದ್ರೆ ಈ ನೋಟ್ಸು ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ GK ಆಗಿರ್ಬೋದು. ಸ್ನೇಹಿತರೆ, ಇಲ್ಲಿ GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು. ಸ್ನೇಹಿತರೆ, ಇದು NTPCಗೆ ಮತ್ತು RRB D ಗ್ರೂಪಿಗೆ ಬೆಸ್ಟ್ ನೋಟ್ಸ್ ಅಂತಲೇ ಹೇಳ್ಬೋದು. ಅದರಲ್ಲಿ ಈಗ ಲಾಸ್ಟ್ ಮೂಮೆಂಟಲ್ಲಿ NTPCಗೆ ಓದಾಕಂತೇಳಿ GK GSದು 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಇರ್ತಾವೆ ರೀ. ಇದ್ರ ಜೊತೆಗೆ ನಿಮಗೆ ಡೀಟೇಲ್ಸ್ ನೋಟ್ಸ್ ಕೂಡ ಕೊಡ್ತಾರೆ. ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಡೀಟೇಲ್ಸ್ ನೋಟ್ಸು ಮತ್ತು ಮ್ಯಾಥಮೆಟಿಕ್ಸು, ರೀಸನಿಂಗು ಡೀಟೇಲ್ಸ್ ನೋಟ್ಸ್ ಇರ್ತದೆ. ಇನ್ನು ಅದೇ ರೀತಿ ನಿಮಗೆ old question paper ಕೂಡ ಕಳಿಸ್ತಾರೆ RRB D ಗ್ರೂಪಿಗೆ ಮತ್ತು ಸಂಬಂಧಿಸಿದಂತೆ. ಅದೇ ರೀತಿ NTPCಗೆ ಸಂಬಂಧಿಸಿದಂತೆ old question paper ಕೂಡ ಕೊಡ್ತಾರೆ. ಅದೇ ರೀತಿ ಕರೆಂಟ್ ಅಫೇರ್ಸ್, ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸನ್ನು ನೀಡ್ತಾರೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ಈಗ 300 ರೂಪಾಯಿ ಬೇಡ, ಕೇವಲ ನಮ್ಮ ಚಾನಲ್ ವೀಕ್ಷಕರಿಗಾಗಿ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೇನಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಏನಾದ್ರು ಕಳಿಸಿದರೆ ಈ ಎಲ್ಲ ನೋಟ್ಸನ್ನು ಕೇವಲ 200 ರೂಪಾಯಿಗಾಗಿ ಥರ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಈ ಸ್ಕ್ರೀನ್ಶಾಟನ್ನು ನಮ್ಮ ಚಾನಲಲ್ಲಿ ನೋಡಿದ್ದನ್ನು ಸ್ಕ್ರೀನ್ಶಾಟನ್ನು ಕಳಿಸಿದೆ ಅಂದರೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕೊಡ್ತಾರೆ. ಸ್ನೇಹಿತರೆ, ಇದು ಬಂದು ಲಿಮಿಟೆಡ್ ಆಫರ್ ಆಗಿದೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಈ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿ.
ಇನ್ನು ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ನಾವೀಗ ಆಲ್ರೆಡಿ ಏನು ನೋಟ್ಸ್ ಹೇಳಿದಿಲ್ಲ, ಆ ನೋಟ್ಸಲ್ಲಿರುವ ಡೀಟೇಲ್ಸ್ ನೋಟ್ಸ್ನೊಳಗೆ ಏನಿದಲ್ಲ ಅದರಲ್ಲಿರುವ ಪ್ರಶ್ನೆಗಳನ್ನ ತೆಗೆದುಕೊಂಡು ನಿಮಗೆ ಈ ಕ್ಲಾಸನ್ನು ಮಾಡ್ತಾ ಇರೋದು. ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ನೋಡಿದರೆ ಕೆಳಗಿನಗಳಲ್ಲಿ ಯಾವುದು ವಿದ್ಯುತ್ನ ಉತ್ತಮ ವಾಹಕವಾಗಿದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ತಾಮ್ರ ಆಗಿರ್ತದೆ. ತಾಮ್ರ ವಿದ್ಯುತ್ತನ್ನ ವಾಹಕ ಆಗಿದ್ರೂ ಕೂಡ ಜಾಸ್ತಿ ಬಳಸೋದು ಅಲ್ಯೂಮಿನಿಯಮನ್ನು ಬಳಸ್ತಾರೆ. ಯಾಕಪ್ಪ ಅಂದ್ರೆ ಅದು ತಾಮ್ರದ ರೇಟು ಜಾಸ್ತಿ ಇರ್ತದೆ. ಮತ್ತು ನಿಮ್ಮ ಮನೆಯಲ್ಲಿ ಏನು ಬಳಸ್ತಾರಲ್ಲ ಅದು ತಾಮ್ರದ ತಂತಿ ಅಂತಲೇ ಕೂಡಿರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಒಂದು ಡಯೋಪ್ಟರ್ ಅಂದರೆ ಏನು ಅಂತ ಕೇಳಿರ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನೋಡ್ಕೋಬೋದು ನೀವು ಇಲ್ಲಿ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮಸೂರದ ಶಕ್ತಿಯ ಘಟಕವಾಗಿರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ವಾತಾವರಣದ ಒತ್ತಡವನ್ನು ಅಳೆಯಲು ಬಳಸುವ ಸಾಧನ ಯಾವುದು ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಯಾರೋಮೀಟರ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮಳೆ ಬಿಲ್ಲು ಉಂಟಾಗಲು ಕಾರಣವಾದ ವಿದ್ಯುನ್ಮಾನ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬೆಳಕಿನ ವಕ್ರೀಭವನ ಮತ್ತು ಅದೇ ರೀತಿ ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಲಸದ SI ಘಟಕ ಅಥವಾ ವರ್ಕ್ನ ಘಟಕ ಯಾವುದು ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಜೂಲ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಯಾವ ಬಣ್ಣದ ಬೆಳಕು ಹೆಚ್ಚು ಚೆದರು ಹೋಗುತ್ತದೆ? ಸ್ನೇಹಿತರೆ, ಸರಿಯಾದ ಉತ್ತರ ನೇರಳೆ ಬಣ್ಣ. ನೆಕ್ಸ್ಟ್ ಪ್ರಶ್ನೆ, ಸೌರಶಕ್ತಿಯ ಮೂಲ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪರಮಾಣು ಸಮ್ಮಿಳನ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸುವ ಸಾಧನ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಮೀಟರ್ ಆಗಿರ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಯಾವ ಸಾಧನವು ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುತ್ತದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಜನರೇಟರ್. ಎಲ್ಲರಿಗೂ ಗೊತ್ತಿರ್ತದೆ, ಬಟ್ ಆದರೂ ಕೂಡ ಒಂದಿಷ್ಟು ಸಿಲ್ಲಿ ಪ್ರಶ್ನೆಗಳು ನಮ್ಮ ಉದ್ಯೋಗವಾಗಿರ್ತವೆ, ಅಂದ್ರೆ ಟಫ್ ಆಗಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ, ದೂರದ ವಸ್ತುಗಳನ್ನು ನೋಡಲು ಬಳಸುವ ಉಪಕರಣ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ದೂರದರ್ಶಕ. ನೆಕ್ಸ್ಟ್ ಪ್ರಶ್ನೆ, ಬೆಳಕಿನ ವೇಗವು ಅತಿ ಹೆಚ್ಚು ಯಾವುದರಲ್ಲಿ ಇರ್ತದೆ ಅಂತ ಕೇಳಿರ್ತಾರೆ. ವೇಗ ಎದರಲ್ಲಿ ಜಾಸ್ತಿ ಇರ್ತದೆ? ನಿರ್ವಾತದಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ಮೇಲೆ ವಸ್ತುವಿನ ತೂಕವು ಎಲ್ಲಿ ಹೆಚ್ಚು ಇರುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ದ್ರವಗಳಲ್ಲಿ.
ನೆಕ್ಸ್ಟ್ ಪ್ರಶ್ನೆ, ಶಬ್ದದ ತೀವ್ರತೆಯನ್ನು ಅಳೆಯಲು ಯಾವ ಘಟಕವನ್ನು ಸಾರಿ ಶಬ್ದದ ತೀವ್ರತೆಯನ್ನು ಅಳೆಯುವ ಘಟಕ ಯಾವುದು ಅಂತ ಕೇಳ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಡೆಸಿಬೆಲ್ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಹಸಿರುಮನೆ ಅನಿಲಗಳಲ್ಲಿ ಪ್ರಮುಖವಾದ ಅನಿಲ ಯಾವುದು? ಸರಿಯಾದ ಉತ್ತರ ಇಂಗಾಲದ ಡೈಆಕ್ಸೈಡ್ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯ ಕೆಂಪಾಗಿ ಕಾಣಲು ಕಾರಣವೇನು ಅಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬೆಳಕಿನ ಚದುರುವಿಕೆ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಒಂದು ಕುದುರೆಯ ಶಕ್ತಿ ಎಷ್ಟು ವ್ಯಾಟ್ಗಳಿಗೆ ಸಮ? ಹಾರ್ಸ್ ಪವರ್ ಅಂತ ಏನು ಕರೀತಾರಲ್ಲ ಸ್ನೇಹಿತರೆ, 746 ಆಗಿರ್ತದೆ. ಸ್ನೇಹಿತರೆ, ಇವು ಬಂದು 6ನೇ ತರಗತಿಯಿಂದ 10ನೇ ತರಗತಿ ಏನು ಪುಸ್ತಕ ಅದಲ್ಲ, ಅದರಲ್ಲಿ ಕೂಡ ಇರ್ತಾವ್ರಿ ಇವೆಲ್ಲ ನೋಟ್ಸ್ ಇದೆ ನಿಮ್ಗೆ. ಯಾಕಪ್ಪ ಅಂದ್ರೆ 6ನೇ ತರಗತಿಯಿಂದ 10ನೇ ತರಗತಿವರೆಗಿನ ಬೇಸಿಕ್ ಇರ್ತೈತೆ ರೀ ನಿಮ್ಗೆ. RRB D ಗ್ರೂಪಿಗೆ ಏನಿರ್ತದಲ್ಲ, 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕದಲ್ಲಿರೋದೇ ಇರ್ತದೆ ರೀ. ಆದಷ್ಟು ಅದನ್ನು ಕೂಡ ಓದ್ರಿ. ಇಲ್ಲಪ್ಪ ನಮಗೆ ಅದನ್ನು ಓದೋಕ್ಕಾಗಲ್ಲ ಅಂದ್ರೆ ನಮ್ಮ ಕಡೆ ಅದರದಕ್ಕೂ ಕೂಡ 6ನೇ ತರಗತಿಯಿಂದ 10ನೇ ತರಗತಿದು ಶಾರ್ಟ್ಕಟ್ ನೋಟ್ಸ್ ಅದಾವ ರೀ. ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದು ಕೂಡ ಏನೋ ಒಂದು ಟಾಪಿಕನ್ನು ಮಿಸ್ ಮಾಡದೇ ಇರುವ ರೀತಿಯಲ್ಲಿ ನೋಟ್ಸನ್ನು ತಯಾರಿಸಲಾಗಿರ್ತದೆ. ಸ್ನೇಹಿತರೆ, ಅವು ನೋಟ್ಸ್ ಯಾರಿಗಾದರೂ ಬೇಕಾಗಿತ್ತಂದ್ರೆ 9538151535 ನಂಬರಿಗೆ ಮೆಸೇಜನ್ನು ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇದರ ಬೆಲೆ ಕೇವಲ 200 ರೂಪಾಯಿ ಇರ್ತದೆ. ಈಗ ತಾನೇ ಇದು ರೆಡಿಯಾಗಿದ್ದು ನೋಟ್ಸ್ ಇರ್ತಾವೆ ರೀ, ಸೂಪರ್ ನೋಟ್ಸ್ ಅದಾವು. ಇಲ್ಲಿ ಪ್ರತಿಯೊಂದು ಟಾಪಿಕ್ಕನ್ನು ಕವರ್ ಮಾಡಿದ್ದಿರ್ತೈತೆ ರೀ. 6ನೇ ತರಗತಿ 10ನೇ ತರಗತಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯ ಕೂಡಿ ಕೇವಲ 200 ರೂಪಾಯಿಗಾಗಿ ನೀಡ್ತಾರೆ. ನಿಮಗೇನಾದರೂ ಮನೆಗೆ ಡೆಲಿವರಿ ಮಾಡ್ಬೇಕಪ್ಪ ಅಂದ್ರೆ ಹೋಮ್ ಡೆಲಿವರಿಯಿಂದ ನಿಮ್ಮ ಮನೆಗೆ ತಲುಪಿಸ್ಬೇಕಂದ್ರೆ ಪೋಸ್ಟ್ ಮುಖಾಂತರ ಕೂಡ ತಲುಪಿಸ್ತಾರೆ. ಅದಕ್ಕೆ ಆದ ನಿಮ್ಮ ಊರ ಮೇಲೆ ಡಿಪೆಂಡ್ ಆಗಿ ಅದಕ್ಕೆ ರೇಟನ್ನು ಇರ್ತದೆ. ಅವ್ರನ್ನ ನೀವು ಹೆಚ್ಚಿನ ಮಾಹಿತಿಗೆ ಆ ನಂಬರನ್ನು ಸಂಪರ್ಕಿಸಿದ್ರೆ ಅವ್ರು ನಿಮಗೆ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಆಮ್ಲಗಳು ಲಿಟ್ಮಸ್ ಕಾಗದವನ್ನು ಯಾವ ಬಣ್ಣಕ್ಕೆ ಬದಲಾಯಿಸುತ್ತಿರ್ತವೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಲಿಟ್ಮಸ್ ಕಾಗದವಾಗಿ ವರ್ಗಾವಣೆ ಮಾಡ್ತಾವು. ನೆಕ್ಸ್ಟ್ ಪ್ರಶ್ನೆ, ಸಾಮಾನ್ಯ ಉಪ್ಪಿನ ರಾಸಾಯನಿಕ ಹೆಸರೇನು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸೋಡಿಯಂ ಕ್ಲೋರೈಡ್. ನೆಕ್ಸ್ಟ್ ಪ್ರಶ್ನೆ, ನೀರಿನ ರಾಸಾಯನಿಕ ಸೂತ್ರ ಏನು? ಸ್ನೇಹಿತರೆ, ಇದು ಸಿಲ್ಲಿ ಪ್ರಶ್ನೆನ, ಬಟ್ ಅದರ ಅತಿ ಹೆಚ್ಚು ಬಾರಿ ಕೇಳ್ಯಾರ ಇದನ್ನ ಪ್ರಶ್ನೆ. ಈ ರೀತಿ ಕೊಟ್ಟಿರ್ತಾರ, ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀರಿ. ಅದಕ್ಕಾಗಿ ಇದಕ್ಕೆ ಸರಿಯಾದ ಉತ್ತರ H2O ಆಗಿರ್ತದ. ಇದಕ್ಕೆ ಸರಿಯಾದ ಉತ್ತರ H2O. ಇವು ನಂಬರ್ ಸ್ವಲ್ಪ ಇದು ಆಗ್ಯಾವ್ರಿ, ಹಿಂಗೆ ಬರಬೇಕಿತ್ತು, ಈ ರೀತಿ ಬರಬೇಕಿತ್ತು. ಆದರೂ ಕೂಡ ಇದಕ್ಕೆ ಸರಿಯಾದ ಉತ್ತರ ಇದನ್ನು ನೋಡ್ಕೊಳ್ಳೋದು ಭಾಳ ಸಾರಿ ಬಂದದ್ರಿ ಕ್ವಶನ್ ಪೇಪರ್ದಾಗ. ಯಾಕಂದ್ರೆ ನಿಮ್ಮದು 10ನೇ ತರಗತಿ ಒಳಗಿನ ಸಿಲೆಬಸ್ದು ನೋಟ್ಸನ್ನು ಪ್ರಶ್ನೆನ ಕೇಳ್ತಾರೆ. ವಜ್ರವು ಯಾವ ಅಂಶದ ರೂಪಾಂತರವಾಗಿದೆ ಅಂತ ಕೇಳ್ತಾರ. ಸ್ನೇಹಿತರೆ, ಸರಿಯಾದ ಉತ್ತರ ಇಂಗಾಲ. ನೆಕ್ಸ್ಟ್, ಇದು ಎಲ್ಲರೂ ಕೂಡ ಮನೆಯಾಗ ಇರ್ತೈತಿ, ಇದೊಂದು ಕಮೆಂಟ್ ಮೂಲಕ ತಿಳಿಸ್ತೀರಿ. ಅಡುಗೆ ಅನಿಲದಲ್ಲಿ ಪ್ರಮುಖವಾಗಿ ಯಾವ ಅನಿಲ ಇರುತ್ತದೆ?
ಇದನ್ನು ಪ್ರತಿಯೊಬ್ಬರಿಗೂ ಗೊತ್ತೈತೆ ಅಂತ ಅನ್ಕೋತೀನಿ. ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡಕತ್ತವರು 24ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಂತ ಕಮೆಂಟ್ ಮೂಲಕ ತಿಳಿಸಿ. 25ನೇ ಪ್ರಶ್ನೆ, ಓಜೋನ್ ಪದರವು ಭೂಮಿಯನ್ನು ಯಾವುದರಿಂದ ರಕ್ಷಿಸುತ್ತದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಅತಿ ನೇರಳಾತೀತ ಕಿರಣಗಳೇನು ಬರ್ತಿರ್ತಾವಲ್ಲ ಅವತರಿಂತ್ರ ಇದು ನಮ್ಮ ಭೂಮಿಯನ್ನು ರಕ್ಷಿಸ್ತದ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಟ್ಟು 25 ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಪ್ರತಿನಿತ್ಯ ಕ್ಲಾಸ್ ಬರ್ತಾವ್ರಿ. ಪ್ರತಿನಿತ್ಯ ಕ್ಲಾಸ್ ನಿಮಗೇನಾದರೂ ಯಾವ ಟಾಪಿಕ್ಗೆ ಸಂಬಂಧಿಸಿದಂತೆ ಕ್ಲಾಸ್ ಬೇಕಂತ ಕಮೆಂಟ್ ಮೂಲಕ ತಿಳಿಸಿ. ಆ ಟಾಪಿಕ್ದು ಅತಿ ಹೆಚ್ಚು ಬಾರಿ ಕೇಳಲಾದ ಓಲ್ಡ್ ಕ್ವಶನ್ ಪೇಪರನ್ನು ರೆಫರ್ ಮಾಡಿ ಮತ್ತು ಎಕ್ಸ್ಪೆಕ್ಟೆಡ್ ಯಾವ್ಯಾವ ಪ್ರಶ್ನೆಗಳು ಬರ್ತಾವ ಅಂತೇಳಿ ಈ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಯಾವುದು ಕ್ಲಾಸ್ ಬೇಕಂತ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಿಮಗೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವರು ನಿಮಗೆ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸು, ರೀಸನಿಂಗು, old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸನ್ನು ನೀಡ್ತಾರೆ ಕೇವಲ 200 ರೂಪಾಯಿಗಾಗಿ. ನಮ್ಮ ಚಾನಲ್ ವೀಕ್ಷಕರಿಗೆ ಮಾತ್ರ ಇದು ಸ್ಪೆಷಲ್ ಆಫರ್ ಇರ್ತದೆ. ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕಳಿಸ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.